Hey guys, welcome back to my YouTube channel. So ಇವತ್ತು ಅನದರ್ ಟ್ರಾವೆಲಿಂಗ್ ವ್ಲಾಗ್ ಜೊತೆ ನಾನು ಬಂದಿದ್ದೀನಿ. ಸೊ ತುಂಬ ಡೇಸಿಂದ ಅನ್ಕೊತಾ ಇದ್ವಿ ಟೆಂಪಲ್ಗೆ ಹೋಗ್ಬೇಕಂತ. ಅದು ಇತ್ತೀಚೆಗೆ ತುಂಬ ಟ್ರೆಂಡ್ ಸೆಟ್ ಮಾಡಿರೋ, ಹೈಪ್ ಕ್ರಿಯೇಟ್ ಮಾಡಿರೋ ಗೌಡಗೆರೆ ಚಾಮುಂಡೇಶ್ವರಿ ಟೆಂಪಲ್ಗೆ ತುಂಬ ರೀಲ್ಸ್ಗಳು ಮತ್ತು ವ್ಲಾಗ್ಸಲ್ಲೆಲ್ಲ ನೋಡಿದ್ದೆ. ಸೊ ತುಂಬ ಡೇಸಿಂದ ಹೋಗ್ಬೇಕು ಅಂದ್ಕೊಂಡಿದ್ವಿ. ಇವತ್ತು ಆ ಟೈಮ್ ಬಂದಿದೆ. ಸೊ ಹೋಗ್ತಾ ಇದ್ದೀವಿ. ಆರವ್, ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್. ಸೊ ಇವಾಗ ಎದ್ದಿದ್ದೆ ನಾನು ಮಲಗಿ. ಹೋಗ್ತಾ ಇದ್ದೀವಿ ಆನ್ the way. ಅಲ್ಲಿ ಹೋದ್ಮೇಲೆ ಹೇಗೆ ಇರುತ್ತೆ ಅನ್ನೋದನ್ನು ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. So stay tune. ಗೌಡ್ಗೆರೆಗೆ ನಮ್ಮ ಲೊಕೇಶನಿಂದ 60 ಕಿಲೋಮೀಟರ್ಸ್ ತೋರಿಸ್ತಾ ಇತ್ತು. ಸೊ ಇದು ಮೂರು ಕಡೆಯಿಂದ ಬರ್ಬೋದಂತೆ. ಅಂದರೆ ಮದ್ದೂರು ಹಾಗೆ ತುಮಕೂರು ಹಾಗೆ ಬ್ಯಾಂಗ್ಳೂರಿಂದ ಬರೋದಕ್ಕೆ ಸ್ವಲ್ಪ ಹತ್ರ ಆಗುತ್ತಂತೆ. ಇನ್ನು ಬೇರೆ ಕಡೆ ಎಲ್ಲ ಬಂದರೆ ಸ್ವಲ್ಪ ದೂರ ಆಗುತ್ತೆ. ಸೊ ನಮಗಿದು 60 ಕಿಲೋಮೀಟರ್ಸ್ ತೋರಿಸ್ತಿತ್ತು, around 1.5 hour journey. So finally ನಾವು ರೀಚ್ ಆದ್ವಿ. ಇದು ತುಂಬ ಏನು ಕ್ರೌಡ್ ಇರಲಿಲ್ಲ, because ನಾವು ವಾರದ ದಿನ ಹೋಗಿರಲಿಲ್ಲ. ದೇವಿ ವಾರದ ದಿನ ಹೋದರೆ ಸ್ವಲ್ಪ ಕ್ರೌಡ್ ಇರುತ್ತೆ. ಆ್ಯಂಡ್ ತುಂಬ ಡೆವಲಪ್ಮೆಂಟ್ಸ್ ಕೂಡ ಮಾಡ್ತಿದ್ದಾರೆ. ರೆಸ್ಟ್ ರೂಮ್ಸ್ ಆಗಿರ್ಬೋದು, ವಾಶ್ರೂಮ್ಸ್ ಆಗಿರ್ಬೋದು, ಮತ್ತು ಪಾರ್ಕಿಂಗ್ ಲಾಟ್ ಇದೆಲ್ಲನೂ ಇವಾಗ ಡೆವಲಪ್ ಮಾಡ್ತಾ ಇದ್ದಾರೆ. ಸೊ ಸುಮಾರಷ್ಟು ಕೆಲಸಗಳು ಇನ್ನೂ ಪೆಂಡಿಂಗ್ ಇದೆ, ನೀವು ಇಲ್ಲಿ ನೋಡ್ಬೋದು. ಸೊ ಆ ದೇವಿನ ನೋಡಿದ ತಕ್ಷಣ ನಂಗೆ ನಿಜವಾಗ್ಲೂ ಮೈ ಜುಮ್ ಅಂತ ಅನಿಸ್ಬಿಡ್ತು. ಸೊ ಹಾಗೆ ಮಳೆ ಕೂಡ ಬರ್ತಾಯಿತ್ತು. ಫಸ್ಟು ನಾವು ಗರ್ಭಗುಡಿಗೆ ಹೋಗಿ ದರ್ಶನ ಮಾಡಿಕೊಂಡು ಇಲ್ಲಿ ದೇವಿ ಹತ್ರ ಹೋಗೋಣ ಅಂತ ಅಂದ್ಕೊಂಡು ಬಂದ್ವಿ. ಈ ತಾಯಿ ವಿಗ್ರಹ ಏನಿದೆ ಇದು ಪಂಚಲೋಹದಿಂದ ಮಾಡಿರೋದಂತೆ. ಅಂದರೆ ಚಿನ್ನ, ಬೆಳ್ಳಿ, ತಾಮ್ರ ಈ ಥರ ಯೂಸ್ ಮಾಡಿ ಮಾಡಿರೋದಂತೆ ಪಂಚಲೋಹನ. ಹಾಗೆ ಇದು ಬಂದು 35,000 kg ಇದೆಯಂತೆ. ಓ ಮೈ ಗಾಡ್, ಎಷ್ಟು ವೆಯ್ಟ್ ಇರ್ಬೋದು. ಹಾಗೆ ಇದಕ್ಕೆ 25 kg ಚಿನ್ನ ಕೂಡ ಯೂಸ್ ಮಾಡಿದಾರಂತೆ. ಸೊ 3 ವರ್ಷ ಸತತವಾಗಿ ಮಾಡಿರುವಂತಹ ಒಂದು ವಿಗ್ರಹ ಇದು. ಹಾಗೆ ಇಲ್ಲಿ ನೀವು ಏನೇ ಕೋರಿಕೆನ ಕೇಳಿಕೊಂಡು ಬಂದು ಕಾಯಿನ ಕಟ್ಟಿದ್ರೆ ನೆರವೇರುತ್ತೆ ಅಂತ ಅಲ್ಲಿ ಹೇಳ್ತಾಯಿದ್ರು. ಅಂದರೆ ನೀವು 7 ವೀಕ್ಸ್ ಈ ಥರ ಕಟ್ಟಬೇಕಂತೆ. ಅವ್ರು ನಂಗೆ ಕರೆಕ್ಟಾಗಿ ನಾನು ಕೇಳಿಸ್ಕೊಳ್ಳಿಲ್ಲ ಆ್ಯಕ್ಚುಲಿ. 7 ವೀಕ್ಸು 15 ವೀಕ್ಸ್ ಈ ಥರ ಇರುತ್ತಂತೆ. ಸೊ ನೀವು ಹೋಗಿ ಅಲ್ಲಿ ಕಾಯಿನ ಕಟ್ಟಿದ್ರೆ ನೀವೇನು ಮನಸ್ಸಲ್ಲಿ ಅಂದ್ಕೊತೀರಾ ಅದು ಇಷ್ಟಾರ್ಥ ಸಿದ್ಧಿ ಆಗುತ್ತೆ ಅನ್ನೋದೊಂದು ಅವರು ನಮಗೆ ಹೇಳಿದ್ರು. ಸೊ ಮೇಲೆ ಹೋಗಿ ಕೂಡ ನೀವು ದರ್ಶನ ತೊಗೊಬೋದು.
ಆ್ಯಂಡ್ ನೀವು ಅಲ್ಲಿಗೆ ದವಸ ಧಾನ್ಯ ಏನಾದರೂ ನೀವು ಕೊಡ್ಬೋದು. ಹಾಗೆ ಊಟದ ವ್ಯವಸ್ಥೆ ಕೂಡ ಇದೆ. 24/7 ಊಟದ ವ್ಯವಸ್ಥೆನೂ ಕೂಡ ಮಾಡಿದ್ದಾರೆ. ಸೊ ಯಾವ ಟೈಮಲ್ಲಾದರೂ ನಿಮಗೆ ಅಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ಸೊ ಹಾಗೆ ಇಲ್ಲಿ ದೇವಿಗೆ ನಿಂಬೆ ಹಣ್ಣಿಂದು ದೀಪ ಆಗಿರಲಿ, ಬೆಲ್ಲದ ಆರತಿ ಆಗಿರಲಿ, ಇದು ಎಲ್ಲವನ್ನು ಮಾಡ್ತಾರೆ. ಸೊ ಇದೇನಿದೆ ಇನ್ನೂ ಆ್ಯಕ್ಚುಲಿ ಕಂಪ್ಲೀಟ್ ಮಾಡಬೇಕಾಗಿದೆ. ಅಂದರೆ ಆ ದೇವಿ ಹಿಂದೆ ಇರೋ ಆ ವರ್ಕೆಲ್ಲ ಕಂಪ್ಲೀಟ್ ಮಾಡಬೇಕಾಗಿದೆ. ಅಂದರೆ ಜರಿ ಫಾಲ್ಸ್ ಥರ ಬರೋ ಥರ ಒಂದು ಪಿಕ್ಚರ್ನ ಅವರು ಅಲ್ಲಿ ಹಾಕಿದ್ದಾರೆ. ನೀವು ಯಾರಾದರೂ ಹೋಗಿ ನೋಡಿದ್ರೆ ಅಥವಾ ನೋಡಿದರೆ ಗೊತ್ತಾಗುತ್ತೆ. ಸೊ ಇನ್ನೂ ಪೆಂಡಿಂಗ್ ವರ್ಕ್ಸ್ ಇದೆ. ಬಟ್ ಸ್ಟಿಲ್ ತುಂಬ ಜನ ಇಲ್ಲಿ ಬಂದು ಕಾಯಿ ಕಟ್ಟಿರೋದನ್ನು ನೀವು ನೋಡ್ಬೋದು. ಹಾಗೆ ಇಲ್ಲಿ ಬಸಪ್ಪ ಕೂಡ ಇದೆ. ಬಸಪ್ಪನವರ ಪುಣ್ಯಕ್ಷೇತ್ರ ಅಂತಲೇ ಇದು ಹೆಸರುವಾಸಿಯಾಗಿರೋದು. ಸೊ ಇಲ್ಲಿ ಕಾಯನ್ನು ಕಟ್ಟುವಂಥದ್ದು. ಇನ್ನೂ ಹಲವಾರು ವಿಷಯಗಳನ್ನ ಅವರು ನಮಗೆ ಹೇಳಿದ್ರು ಅಲ್ಲಿ. ತುಂಬಾ ವಿಷಯಗಳು ತಿಳ್ಕೊಳಕ್ಕಿದೆ ಅಂತ ಅನಿಸ್ತು. ನನಗೇನೋ ಅಲ್ಲಿಗೆ ತುಂಬ ಡೇಸಿಂದ ಹೋಗಬೇಕಂತ ಇತ್ತು. ಫೈನಲಿ ಹೋಗಿ ಅದೊಂದು ಸಮಾಧಾನ ಕೂಡ ಆಯಿತು. ಸೊ ಹಾಗೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನನ್ನ ಮಗ ಕಾರ್ ಡ್ರೈವ್ ಮಾಡ್ತಾ ಇದ್ದಾನೆ. ಇನ್ನಷ್ಟು ವಿಷಯಗಳನ್ನ ನೀವು ತಿಳ್ಕೋಬೇಕು ಅಥವಾ ದೇವಿ ದರ್ಶನ ಪಡಿಬೇಕು ಅಂದರೆ ನೀವು ಗೌಡಗೆರೆಗೆ ಹೋಗ್ಬೋದು. ವಾರ ದಿನಗಳಲ್ಲಿ ಹೋದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಾವು ಹೋಗಿದ್ದಾಗ ಅಷ್ಟೊಂದು ರಶ್ ಇರಲಿಲ್ಲ. ಸೊ ಮಳೆ ಎಲ್ಲ ನೋಡಿಕೊಂಡು ಬರಬಹುದು. ಸೊ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Take care, tata, bye bye, love you all.